ನಮಸ್ಕಾರ ಸ್ನೇಹಿತರೆ, ಹೊಚ್ಚ ಹೊಸಕ್ಕೆ ವಿಡಿಯೋ ಸ್ವಾಗತ. ನಾನು ಇವತ್ತು ಏನು ಹೇಳ್ಕೊಡೋಕ್ಕೆ ಬಂದಿದ್ದೀನಿ ಗೊತ್ತಾ? MEMBERSHIP ಬಗ್ಗೆ ಒಂದು ಟಾಪಿಕ್ಕು. ಇವತ್ತು ನಮ್ಮ ಚಾನಲಲ್ಲಿ MEMBERSHIP ಬಗ್ಗೆ ಹೇಳ್ಕೊಡ್ತೇನೆ 2025. ಅದನ್ನು ಹೇಗೆ ಮೆಂಬರ್ಸ್ ಜಾಯಿನ್ ಮಾಡೋದು, ಅಂದರೆ ಹೇಗೆ ಬ್ಯಾಡ್ಜ್ನ ಹಾಕೊಳ್ಳೋದು ನಾನು ಹೇಳ್ಕೊಡ್ತೀನಿ, ನೋಡ್ತಾ ಇರಿ ಕೊನೆವರೆಗೂ. ಆಮೇಲೆ ಈಗ ಸ್ಟಾರ್ಟ್ ಮಾಡೋಣ ಬನ್ನಿ. ಸರಿ, ಇವಾಗ ವ್ಯೂವರ್ಸು, ಸಬ್ಸ್ಕ್ರೈಬು, ಮೆಂಬರ್ಸು ಆ ಮೂರು ಹೇಳ್ತೀನಿ. ವ್ಯೂವರ್ಸ್ ಅಂದರೆ ನೀವು ವ್ಯೂವರ್ಸು ಏನು ನೋಡ್ತೀರೋ ವೀಡಿಯೋಸು ಶಾರ್ಟು ಅದು ವ್ಯೂವರ್ಸು. ಸಬ್ಸ್ಕ್ರೈಬ್ ಏನು ಮಾಡ್ಕೊಂಡಿರ್ತೀರಲ್ಲ ಬೇರೆಯವರು, ಅದು ಸಬ್ಸ್ಕ್ರೈಬ್ ಇಲ್ಲಿದೆ, ಸಬ್ಸ್ಕ್ರೈಬ್ ಬಟನ್ನು. ಆಮೇಲೆ ಜಾಯಿನ್. ಈ ಜಾಯಿನ್ ಅಂದರೆ ಏನಪ್ಪ, ಸ್ವಲ್ಪ ಜನ ಅಂದರೆ ಜನಕ್ಕೆ ಗೊತ್ತಿರಲ್ಲ ಜಾಯಿನ್ ಬಟನ್ನು MEMBERSHIP. YouTube account ಮಾಡಿ ಇಟ್ಕೊಂಡಿರ್ತಾರೆ ಸುಮ್ಮನೆ. ಈ ಜಾಯಿನ್ ಬಟನ್ ಏನಪ್ಪ MEMBERSHIP ಬಗ್ಗೆ ನೋಡಿ, ಇಲ್ಲಿ MEMBERSHIP ಈ silver, gold, platinum 3 level ಇರುತ್ತೆ. ನಿಮಗೆ 3 ಲೆವೆಲ್ನ ಏನು ಬೆನಿಫಿಟ್ ಅಂದರೆ, ಫಸ್ಟ್ ಲೆವೆಲ್ಲು ಬೇಗ ವೀಡಿಯೋ, ಲೈವ್ ಚಾಟು, ಕಮೆಂಟ್ ಸಿಕ್ಕತ್ತೆ. ಗೋಲ್ಡಲ್ಲಿ ಶಾರ್ಟ್ಸು, ರಿಪ್ಲೈ, ಆಮೇಲೆ ಕನೆಕ್ಟಿಂಗ್ ಸೋಷಿಯಲ್ ಮೀಡಿಯಾ, ನಿಮ್ಮ ನನಗೆ ಇನ್ಸ್ಟಾಗ್ರಾಮ್ ಎಲ್ಲ ಕನೆಕ್ಟ್ ಮಾಡ್ಬೋದು. ಮತ್ತು ಗೇಮ್ ಪ್ಲೇ ಆಡ್ಬೋದು. ಗೇಮ್ ಪ್ಲೇ ಏನಪ್ಪ, ಬಸ್ಸೀಡ್ ಐತೆ, ಬಸ್ಸೀಡು ಆ ಗೇಮ್ ಪ್ಲೇ ಬಗ್ಗೆ ಆಡ್ಬೋದು. ಮಲ್ಟಿಪ್ಲೇಯರ್ ಲೈವ್ ಮಾಡ್ತೀನಿ ನಿಮ್ಮ ಜೊತೆ. ಸೊ ಇಷ್ಟೇ MEMBERSHIP ಅರ್ಥ ಆಗಿದ್ರೆ.